Welcome back to my YouTube channel. ಎಲ್ಲರಿಗೂ kathakanaja ಸ್ಮಿತಾ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಪೌರ್ಣಮಿ ಕಥೆಯ ಹನ್ನೊಂದನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟ ಆಗ್ತಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಂದರೆ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಲೈಕ್ ಶೇರ್ ಕೂಡ ಮಾಡಿ. ಅಪ್ಪ ಅಮ್ಮ ಆಶೀರ್ವಾದ ಮಾಡಿ ಎಂದು ಹೇಳಿ ತಂದೆ ತಾಯಿಗಳಾದ ಅನಂತ ಪದ್ಮನಾಭರಾಯರು ಮತ್ತು ಸುಮತಿಯವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಂಡನು ಶಿವ. ಒಳ್ಳೆಯದಾಗಲಿ ಮಗನೇ, ಈ ಸಲ ಕೂಡ ವಿಜಯ ನಿಮ್ಮದೇ ಆಗಲಿ, ಗೆದ್ದು ಬಾ ಎಂದು ಹೇಳಿ ಆಶೀರ್ವದಿಸಿದರು ಆ ದಂಪತಿಗಳು. ತಂದೆ ತಾಯಿ ಆಶೀರ್ವಾದ ಪಡೆದ ಶಿವ ತನ್ನ ಸಹಚರರಾದ ಕೇಶವ ಮತ್ತು ರಾಮನ ಜೊತೆ ಹಾಗೂ ತನ್ನ ಗುರುಗಳಾದ ಶ್ರೀಕಾಂತ ದೇಶಪಾಂಡೆಯವರ ಜೊತೆಗೂಡಿ ಕುಸ್ತಿ ಪಂದ್ಯಾಟಕ್ಕೆ ಎಂದು ದೇವಿಪುರಕ್ಕೆ ಬಂದನು. ಅವನಿಗೆ ದೇವರ ಮೇಲೆ ನಂಬಿಕೆ ಇಲ್ಲ ಎನ್ನುವುದು ಎಷ್ಟು ಸತ್ಯವೋ, ಮುಂಚೆ ಅದೇ ಶಿವನನ್ನು ಆ ಶಿವಾಲಯವನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಎನ್ನುವುದು ಕೂಡ ಅಷ್ಟೇ ಸತ್ಯ. ಆದರೆ ಅಷ್ಟು ದೇವರ ಮೇಲೆ ನಂಬಿಕೆ ಇದ್ದವನು ಈಗ ಯಾಕೆ ಹೀಗೆ ಆದ ಎಂಬುದು ಮಾತ್ರ ನಿಗೂಢ. ಮತ್ತೆ ಮಹಾಬಲಾಚಾರ್ಯರೇ, ಹೇಗೆ ನಡೀತಿದೆ ಉತ್ಸವದ ಏರ್ಪಾಡು ಎಲ್ಲ? ಏನು ಸಮಸ್ಯೆ ಇಲ್ಲ ತಾನೆ? ಬಂದಿರುವ ಭಕ್ತಾದಿಗಳಿಗೆ ಯಾವ ಕುಂದುಕೊರತೆಯೂ ಆಗಬಾರದು. ಅವರಿಗೆಲ್ಲ ಮಧ್ಯಾಹ್ನದ ಭೋಜನೆಯ ವ್ಯವಸ್ಥೆ ಹಾಗೆ ನೀರಿನ ವ್ಯವಸ್ಥೆ ಎಲ್ಲವೂ ಆಗಿದೆ ತಾನೆ ಎಂದು ಆ ಊರಿನ ಆಡಳಿತ ಮಂಡಳಿಯ ಸದಸ್ಯರಾದ ಮಹಾಬಲ ಆಚಾರ್ಯರ ಬಳಿ ವಿಚಾರಿಸಿಕೊಳ್ಳುತ್ತಿದ್ದರು ಆ ಊರಿನ ಪಾಳೆಗಾರರಾದ ಚಂದ್ರಕಾಂತರು. ಹಾ ಧಣಿಗಳೇ, ನೀವೇನು ಯೋಚನೆ ಮಾಡಬೇಡಿ. ಬಂದಿರುವ ಭಕ್ತಾದಿಗಳಿಗೆ ಎಲ್ಲ ವ್ಯವಸ್ಥೆ ಕೂಡ ಆಗಿದೆ. ಅವರ ಮನಸ್ಸಿಗೆ ಯಾವ ನೋವು ಕೂಡ ಆಗದೆ ಸಂತೋಷವಾಗಿ ಅಮ್ಮನವರ ಉತ್ಸವವನ್ನು ಕಣ್ಣು ತುಂಬಿಸಿಕೊಂಡು ಹೋಗುವ ಹಾಗೆ ಮಾಡುವ ಜವಾಬ್ದಾರಿ ನಮ್ಮದು. ನೀವು ನಿಶ್ಚಿಂತೆಯಿಂದ ಇರಿ ಎಂದು ಹೇಳಿ ಅಲ್ಲಿಂದ ಭೋಜನ ಕೊಠಡಿಯ ಕಡೆ ಮುಖ ಮಾಡಿದ್ದರು. ಲೋ ಭೀಮಾ, ಎಲ್ಲ ಸರಿಯಾಗಿದೆ ತಾನೆ? ಈ ಸಲ ಆದರೂ ಆ ನನ್ನ ಎದುರಾಳಿ ಶಿವನನ್ನು ಸೋಲಿಸಿ ನನ್ನ ಮರ್ಯಾದೆ ಉಳಿಸುತ್ತೀಯಾ ಅಥವಾ ಪ್ರತಿ ಸಲದ ಹಾಗೆ ಈ ಸಲ ನನ್ನ ಮರ್ಯಾದೆಯನ್ನ ಸುತ್ತಮುತ್ತಲಿನ ಊರಿನವರ ಮುಂದೆ ತೆಗೆಯುತ್ತೀಯಾ? ಹಾಗೇನಾದರೂ ಈ ಸಲ ಆದರೆ ನಾನು ನಿನ್ನ ತಲೆ ತೆಗೆದು ಬಿಡುತ್ತೇನೆ ಎಂದು ಎಚ್ಚರಿಸಿದನು ರುದ್ರ. ಇಲ್ಲ ಚಿಕ್ಕ ದಣಿಗಳೇ, ಈ ಸಲ ಹಾಗೆಲ್ಲ ಏನೂ ಆಗುವುದಿಲ್ಲ. ನಿಮ್ಮ ಮನೆ ಉಪ್ಪು ತಿಂದು ನಿಮ್ಮ ಮರ್ಯಾದೆ ತೆಗೆಯುವ ಕೆಲಸ ಮಾಡುತ್ತೇನೆ ನಾನು. ಈ ಸಲ ಅದೇನಾದರೂ ಕೂಡ ಗೆಲುವು ನಮ್ಮದೇ. ಆ ಶಿವನ ಪಾಲಿಗೆ ವಿಜಯಲಕ್ಷ್ಮಿ ಒಲಿಯುವುದಕ್ಕೆ ನಾನು ಅವಕಾಶ ಮಾಡಿಕೊಡಲ್ಲ. ನೀವಿದರ ಬಗ್ಗೆ ಯಾವ ಯೋಚನೆಯೂ ಮಾಡುವುದು ಬೇಡ. ಈ ಸಲ ಆ ಶಿವನಿಗೆ ಮಣ್ಣು ಮುಕ್ಕಿಸಬೇಕೆಂದು ಹೇಳಿಯೇ ನಾನು ತಯಾರಾಗಿ ಬಂದಿರುವುದು. ಇಷ್ಟು ದಿನ ನಿದ್ದೆ ಊಟ ಬಿಟ್ಟು ಗರಡಿ ಮನೆಯಲ್ಲಿ ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತದೆ ಎಂದನು ಭೀಮ.
ಭೇಷ್ ಭೇಷ್ ಭೀಮ, ನೀನು ಹೀಗೆ ಉತ್ಸಾಹದಿಂದ ಮಾತನಾಡುತ್ತಿರುವುದನ್ನು ನೋಡಿದಾಗಲೇ ಈ ಸಲ ಆ ಶಿವನಿಗೆ ಮಣ್ಣು ಮುಕ್ಕಿಸಿ ಬಿಡುತ್ತೀಯ ಅನ್ನುವುದು ನನಗೆ ಖಚಿತವಾಗುತ್ತಿದೆ. ಸರಿ ಸರಿ, ನೀನು ಕುಸ್ತಿಗೆ ಸ್ವಲ್ಪ ತಯಾರಾಗು, ಇನ್ನೇನು ಕುಸ್ತಿ ಪಂದ್ಯಾವಳಿ ಶುರು ಆಗಿಬಿಡುತ್ತದೆ ಎಂದು ಹೇಳಿ ಅಲ್ಲಿಂದ ಹೊರಟನು ಭೀಮ. ಎರಡು ಊರಿನ ಜನರು ಹಾಗೆಯೇ ಪರವೂರಿನಿಂದ ಕೂಡ ಜನರು ಕಿಕ್ಕಿರಿದು ಬಂದು ಸೇರಿದ್ದರು ಶಿವಪಾರ್ವತಿಯ ರಥೋತ್ಸವ ನೋಡಲು. ಮಕ್ಕಳು ಯುವಕರಿಂದ ಹಿಡಿದು ವೃದ್ಧರಿಗೆಲ್ಲರಿಗೂ ಅಲ್ಲಿ ಮನರಂಜನೆಯ ಮಹಾಪೂರವೇ ಇತ್ತು. ಮಕ್ಕಳಿಗಾಗಿ ದೈತ್ಯ ತೊಟ್ಟಿಲು, ಜೋಕಾಲಿಗಳು ಮತ್ತು ವಿವಿಧ ಆಟಿಕೆಗಳು, ಜಾದು ಚಮತ್ಕಾರಗಳು, ತಿಂಡಿ ಪ್ರಿಯರಿಗೆ ಬಗೆ ಬಗೆಯ ತಿಂಡಿ ತಿನಿಸುಗಳು, ಹಾಗೆಯೇ ಹೆಣ್ಣು ಮಕ್ಕಳ ಸೌಂದರ್ಯ ಹೆಚ್ಚಿಸುವಂತಹ ಸೌಂದರ್ಯವರ್ಧಕಗಳು, ಜೊತೆಗೆ ಹೆಣ್ಣು ಮಕ್ಕಳ ನೆಚ್ಚಿನ ಬಳೆಗಳು, ಚುಮುಕಿಗಳು, ಸರಗಳು ಎಲ್ಲವೂ ಇದ್ದವು. ಹೀಗೆ ಸಕಲ ಸಿದ್ಧ ವಸ್ತುಗಳು ಅಲ್ಲಿದ್ದವು. ಒಟ್ಟಿನಲ್ಲಿ ದೇವಿಪುರ ಮಧುವನಗಿತ್ತಿಯಂತೆ ಕಂಗೊಳಿಸುತ್ತಿತ್ತು. ಲೋ ಅವ್ವಿ, ಇದು ಯಾವ ಹಳ್ಳಿನೋ? ಇಲ್ಲಿಗೆ ಯಾಕೋ ಕರ್ಕೊಂಡು ಬಂದಿದ್ದೀಯಾ, ಅದು ಕೂಡ ಕಾಲೇಜ್ಗೆ ಬಂಕ್ ಹಾಕಿ? ಮೊದಲು ಮ್ಯಾಟರ್ ಏನು ಅಂತ ಹೇಳು, ಈ ಊರನ್ನು ನೋಡ್ತಾ ಇದ್ರೆ ಇಲ್ಲಿ ಯಾವುದೋ ಜಾತ್ರೆ ನಡೀತಿರೋ ಹಾಗಿದೆ ಎಂದು ತನ್ನ ಗೆಳೆಯನ ಬಳಿ ಹೇಳಿದನು ಪೃಥ್ವಿ. ಆದರೆ ಪೃಥ್ವಿ ಮಾತ್ರ ಅವನ ಯಾವ ಮಾತಿಗೂ ಕಿವಿಗೊಡದೆ, ಪಕ್ಕಾ ಇದೇ ಹಳ್ಳಿ ಅನಿಸುತ್ತೆ, ಹಾಗಿದ್ದರೆ ನಾನು ಕರೆಕ್ಟ್ ಆಗಿರೋ ಅಡ್ರೆಸ್ಗೆನೆ ಬಂದಿದ್ದೀನಿ ಅಂತ ಆಯಿತು ಎಂದವನನ್ನು, ಏನು ಹೇಳ್ತಾ ಇದ್ದೀಯಾ, ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡು, ಆಮೇಲೆ ನೀನು ಒಳ್ಳೆ ಲೂಸ್ ಥರ ಒಬ್ಬೊಬ್ಬನೇ ಮಾತಾಡು ಎಂದನು ಪೃಥ್ವಿ. ಸಾರಿ ಕಣೋ ಮಚ್ಚ, ಬರೋ ಅರ್ಜೆಂಟ್ನಲ್ಲಿ ನಿನ್ನನ್ನು ಯಾಕೆ ಇಲ್ಲಿಗೆ ಕರ್ಕೊಂಡು ಬರ್ತಿದ್ದೀನಿ, ಇದು ಯಾವ ಊರು ಅಂತೆಲ್ಲ ಹೇಳಲೇ ಇಲ್ಲ. ಬಟ್ ಈಗ ನಿಂಗೆ ಹೇಳ್ತಿದ್ದೀನಿ ಕೇಳು. ಇದು ನನ್ನ ಡ್ರೀಮ್ ಗರ್ಲ್ ಇದ್ದಾಳಲ್ಲ ಸಪ್ತಮಿ, ಅವಳ ಊರು ದೇವಿಪುರ. ಇಲ್ಲಿ ಇವತ್ತು ಜಾತ್ರೆ ನಡೀತಾ ಇದೆ. ಅಂದರೆ ಅಕ್ಕಪಕ್ಕದ ಊರಾದ ಶಿವಪುರ ಮತ್ತು ದೇವಿಪುರ ಇದರ ರಥೋತ್ಸವ ನಡೀತಾ ಇದೆ. ಹಾಗಾಗಿ ಇವತ್ತು ನನ್ನ ಹುಡುಗಿ ಕಾಲೇಜ್ಗೆ ಬರಲಿಲ್ಲ, ಸೊ ಅವಳೆಲ್ಲೋ ನಾನಲ್ಲೇ, ಅದಕ್ಕೋಸ್ಕರ ಹೇಗೋ ಕಷ್ಟಪಟ್ಟು ಅವಳ ಅಡ್ರೆಸ್ ಹುಡುಕಿ ಇಲ್ಲಿಗೆ ಬಂದೆ ಎಂದನು ಅವ್ಯ. ಹೋ ಹೀಗ ವಿಷಯ, ಅಂತೂ ಅಣ್ಣಂಗೆ ಲವ್ ಆಗಿದೆ ಅನ್ನು. ಅಲ್ಲೋ, ನನಗೆ ಒಂದು ಮಾತು ಕೂಡ ಹೇಳದೆ ನೀನು ಯಾವಾಗಲೂ ಅವಳ ಮನೆ ಡೀಟೇಲ್ಸ್ನ ಕಲೆಕ್ಟ್ ಮಾಡಿಕೊಂಡೆ ಎಂದು ಪೃಥ್ವಿ ಆಶ್ಚರ್ಯದಿಂದ ಕೇಳಲು, ಈಗ ಅದೆಲ್ಲ ಇಂಪಾರ್ಟೆಂಟಾ, ಸುಮ್ಮನೆ ನನ್ನ ಜೊತೆ ಬಾ, ನನಗೆ ನನ್ನ ಹುಡುಗಿನ ನೋಡಬೇಕು, ಮೊದಲೇ ಅವಳು ಬ್ಯೂಟಿ ಕ್ವೀನ್, ಇವತ್ತು ಬೇರೆ ಊರಲ್ಲಿ ಜಾತ್ರೆ, ಅದೆಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ ಅಂತ ಹೇಳಿ ನನಗೆ ನೋಡಬೇಕು, ಮುಚ್ಕೊಂಡು ಬಾ ನನ್ನ ಜೊತೆ, ಇಷ್ಟು ಜನರಲ್ಲಿ ಅವಳನ್ನು ಹುಡುಕೋದಷ್ಟು ಸುಲಭ ಅಲ್ಲ ಎಂದವನು ಗೆಳೆಯನ ಪ್ರತ್ಯುತ್ತರಕ್ಕೂ ಕಾಯದೆ ಅವನನ್ನು ಎಳೆದುಕೊಂಡು ಹೋಗಿದ್ದನು. ಈಗ ಅಲ್ಲಿ ಕಿಕ್ಕಿರಿದು ಸೇರಿದ ಜನರು ತುದಿಗಾಲಿನಲ್ಲಿ ಕಾಯುತ್ತಿದ್ದ ಸಮಯ ಬಂದೇ ಬಿಟ್ಟಿತ್ತು. ಅದು ದೇವಿಪುರದ ಭೀಮ ಹಾಗೂ ಶಿವಪುರದ ಶಿವನ ನಡುವೆ ನಡೆಯುವ ಕುಸ್ತಿ ಪಂದ್ಯಾವಳಿ. ಹೆಣ್ಣು ಮಕ್ಕಳೆಲ್ಲರಿಗೂ ಜಾತ್ರೆಯಲ್ಲಿ ಸಂತೆ ತಿರುಗುವ ಹುಚ್ಚಾದರೆ ಅಲ್ಲಿಯ ಯುವಕರಿಗೆ ವೃದ್ಧರಿಗೆ ಎಲ್ಲರಿಗೂ ಕುಸ್ತಿ ನೋಡುವ ಹಂಬಲ.
ಅಂತೂ ಆ ಸಮಯ ಬಂದೇ ಬಿಟ್ಟಿತ್ತು. ಕುಸ್ತಿ ಆಯೋಜಕರು ಮೈಕದಲ್ಲಿ ಕುಸ್ತಿಯಲ್ಲಿ ಭಾಗವಹಿಸುವ ಕುಸ್ತಿಪಟುಗಳು ತಕ್ಷಣವೇ ದೇವಸ್ಥಾನದ ಹೊರಾಂಗಣದಲ್ಲಿ ಸಿದ್ಧ ಮಾಡಿರುವ ಅಖಾಡಕ್ಕೆ ಬನ್ನಿ ಎಂದಾಗ ಶಿವ ಮತ್ತು ಭೀಮ ಇಬ್ಬರೂ ಅಲ್ಲಿಗೆ ಬಂದಿದ್ದರು. ಮೈಗೆ ಚೆನ್ನಾಗಿ ಎಣ್ಣೆ ಹಚ್ಚಿಕೊಂಡು ಅಖಾಡಕ್ಕೆ ಇಳಿಯಲು ತಯಾರಾಗಿ ಬಂದಿದ್ದನು ಶಿವ. ಅವನ ದೃಢಕಾಯದ ಸದೃಢ ದೇಹ ಜಾತ್ರೆಯಲ್ಲಿ ಸುತ್ತುತ್ತಿದ್ದ ಹೆಣ್ಣು ಮಕ್ಕಳ ಕಣ್ಣು ಸೆಳೆದಿತ್ತು. ಭೀಮ ಕೂಡ ಶಿವನಿಗೆ ಏನೂ ಕಮ್ಮಿ ಇಲ್ಲ. ಅವನು ಕೂಡ ಗಟ್ಟಿಮುಟ್ಟಾದ ಜಟ್ಟಿಯೇ. ಎದುರಾಳಿಯಾದ ಶಿವ ಶಕ್ತಿಯಲ್ಲಿಯೂ ಯುಕ್ತಿಯಲ್ಲಿಯೂ ಎರಡರಲ್ಲಿಯೂ ಕಮ್ಮಿ ಇಲ್ಲ ಎನ್ನುವುದು ಅವನಿಗೂ ಗೊತ್ತಿದ್ದ ವಿಷಯವೇ. ಯಾಕೆಂದರೆ ಇದಕ್ಕಿಂತ ಮುಂಚೆ ನಡೆದ ಎಲ್ಲ ಪಂದ್ಯದಲ್ಲಿಯೂ ಅವನಿಂದ ಸೋಲನುಭವಿಸಿದ್ದನಲ್ಲ ಭೀಮ. ಹಾಗಾಗಿ ಈ ಸಲ ತನ್ನ ಮೈಮೇಲೆ ಇರುವ ಎಲ್ಲ ಕೂದಲನ್ನು ತೆಗೆದು ಹಾಗೆಯೇ ತನ್ನ ತಲೆಯನ್ನು ನುಣ್ಣಗೆ ಬೋಳಿಸಿದ್ದನು. ಯಾಕೆಂದರೆ ಮೈಮೇಲೆ ತಲೆ ಮೇಲೆ ಕೂದಲು ಇದ್ದರೆ ಎದುರಾಳಿಯ ಕೈಗೆ ಸಿಕ್ಕಿ ಬೇಗ ಸೋತು ಬಿಡುವೆನು ಎಂಬ ಕಾರಣಕ್ಕಾಗಿ ಈ ಸಲ ಬುದ್ಧಿ ಓಡಿಸಿದ್ದನು. ಚಂದ್ರಕಾಂತ ಪಟೇಲರು, ಶ್ರೀಕಾಂತ ದೇಶಪಾಂಡೆಯವರು, ಹಾಗೆಯೇ ಚಂದ್ರಕಾಂತರ ಮಗ ರುದ್ರ, ಜಾತ್ರೆಯ ವ್ಯವಸ್ಥಾಪಕರಾದ ಮಹಾಬಲ ಆಚಾರ್ಯರು, ಹೀಗೆ ಆ ಊರಿನ ಪ್ರಮುಖ ವ್ಯಕ್ತಿಗಳು ಎಲ್ಲರೂ ಕುಸ್ತಿ ಅಖಾಡದ ಮುಂಭಾಗದಲ್ಲಿ ತಮಗಾಗಿ ಮೀಸಲಿಟ್ಟಿದ್ದ ಕುರ್ಚಿಯಲ್ಲಿ ಕುಳಿತುಕೊಂಡರು. ಶ್ರೀಕಾಂತ ದೇಶಪಾಂಡೆಯವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಂಡ ಶಿವ ಕೆಂಪು ಮಣ್ಣಿನಿಂದ ಮಾಡಿದ್ದ ಅಖಾಡಕ್ಕೆ ಬಂದು ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿ ಅಖಾಡಕ್ಕಿಳಿದನು. ಭೀಮ ಕೂಡ ರುದ್ರನ ಅಪ್ಪಣೆಯ ಮೇರೆಗೆ ತೊಡೆ ತಟ್ಟುತ್ತಾ ಜೋರಾಗಿ ಆರ್ಭಟಿಸುತ್ತಾ ಅಖಾಡಕ್ಕೆ ಇಳಿದನು. ಅವನನ್ನು ನೋಡಿ ಮೀಸೆ ತಿರುವಿದ ರುದ್ರ ಶ್ರೀಕಾಂತ ದೇಶಪಾಂಡೆಯವರ ಕಡೆಗೆ ಮತ್ತೆ ಶಿವನ ಕಡೆಗೊಮ್ಮೆ ವ್ಯಂಗ್ಯ ನಕ್ಕು ದೃಷ್ಟಿ ಹಾಯಿಸಿದನು. ಆದರೆ ಶಿವ ಆಗಲಿ ಶ್ರೀಕಾಂತ ದೇಶಪಾಂಡೆಯವರು ಆಗಲಿ ರುದ್ರನ ಯಾವ ವ್ಯಂಗ್ಯದ ನಡೆಗೂ ತಲೆಕೆಡಿಸಿಕೊಳ್ಳಲಿಲ್ಲ. ವಿಶಾಲವಾದ ಆವರಣದಲ್ಲಿ ಕೆಂಪು ಮಣ್ಣು ಹಾಕಿ ಸಮತಟ್ಟು ಮಾಡಿದ್ದ ಕುಸ್ತಿ ಅಖಾಡಕ್ಕೆ ಕಾಲಿಟ್ಟಿದ್ದರು ಶಿವ ಮತ್ತು ಭೀಮ ಇಬ್ಬರು. ಶಿವನನ್ನು ನೋಡುತ್ತಲೇ ಹಲ್ಲು ಕಡಿಯತೊಡಗಿದನು ಭೀಮ. ಆದರೆ ಶಿವನದ್ದು ಮಾತ್ರ ಈಗಲೂ ತಣ್ಣಗಿನ ಮುಖಭಾವವೇ. ಇಬ್ಬರು ಕೂಡ ಬಲಶಾಲಿಗಳೇ, ಯಾರಿಗಿಂತಲೂ ಒಬ್ಬರೊಬ್ಬರು ಕಡಿಮೆ ಇಲ್ಲ. ಇಬ್ಬರು ಕೂಡ ಕೈಕೈ ಮಿಲಾಯಿಸಿಕೊಂಡು ತಮ್ಮ ಕುಸ್ತಿಯ ಪಟ್ಟುಗಳನ್ನು ಹಾಕುತ್ತಾ ಹೊಸ ಹೊಸ ತಂತ್ರಗಳನ್ನು ಉಪಯೋಗಿಸುತ್ತಾ ಕುಸ್ತಿ ಮಾಡಲು ಮುಂದಾದರು. ಅಲ್ಲಿ ಸೇರಿದ್ದ ಜನಗಳೆಲ್ಲರಿಗೂ ಇವರಿಬ್ಬರಲ್ಲಿ ಯಾರು ಈ ಸಲ ವಿಜಯ ಪತಾಕೆಯನ್ನು ಹಾರಿಸುತ್ತಾರೆ ಎಂದು ತಿಳಿಯುವ ಕುತೂಹಲ. ಒಮ್ಮೆ ಶಿವ ಗೆದ್ದರೆ ಇನ್ನೊಮ್ಮೆ ಭೀಮ. ಒಟ್ಟಿನಲ್ಲಿ ಅವರಿಬ್ಬರ ಕುಸ್ತಿ ನೋಡುವವರ ಕುತೂಹಲವನ್ನು ಉತ್ಸಾಹವನ್ನು ಕೆರಳಿಸಿತ್ತು. ಈ ಕಡೆ ಗೆಳತಿಯರಿಬ್ಬರು ಸಂತೆ ಸುತ್ತುತ್ತಾ ಜಾತ್ರೆಯಲ್ಲಿ ತಿರುಗಾಡುತ್ತಿದ್ದರು. ಲೇ ಸಪ್ತಮಿ, ಬಾರೆ ಆ ಕಡೆ ಹೋಗೋಣ, ಅಲ್ಲಿ ಕುಸ್ತಿ ನಡೀತಿದೆ ಕಣೆ. ಅದರಲ್ಲೂ ಕೂಡ ಈ ಸಲ ತುಂಬ ಒಳ್ಳೆ ಪೈಪೋಟಿ ಇದೆ. ಯಾಕಂದರೆ ಶಿವಪುರದ ಶಿವ ಮತ್ತೆ ನಮ್ಮ ದೇವಿಪುರದ ಭೀಮ ಪ್ರತಿ ವರ್ಷದ ಹಾಗೆ ಈ ಸಲನೂ ಕುಸ್ತಿ ಮಾಡ್ತಿದ್ದಾರೆ. ಪ್ರತಿ ಸಲದ ಹಾಗೆ ಈ ಸಲ ಕೂಡ ಶಿವನಿಗೇನೆ ವಿಜಯಲಕ್ಷ್ಮಿ ಒಲಿತಾಳೆ ಅನಿಸುತ್ತೆ ಕಣೆ. ಅದೇನೇ ಆಗಲಿ, ಒಟ್ಟಿನಲ್ಲಿ ರುದ್ರನ ಕಡೆಯವನಾದ ಭೀಮ ಅಂತೂ ಗೆಲ್ಲೇಬಾರ್ದು.
ಗೆಲ್ಲೋದು ಕೂಡ ಇಲ್ಲ ಬಿಡು ಎಂದಳು ಮುಖ ಸಿಂಡರಿಸಿ ಸರಸ್ವತಿ. ಗೆಳತಿಯ ಕೈ ಹಿಡಿದು ತನ್ನತ್ತ ಸೆಳೆದವಳು, ಯಾಕೆ ಸರಸ್ವತಿ ಹಾಗಂತೀಯ? ಯಾಕೆ ಭೀಮ ಗೆಲ್ಲಬಾರದು? ಅವನು ಸೋಲಬೇಕು ಅಂತ ಬಯಸುತ್ತಿದ್ದೀಯಾ? ಅವನು ನಿನಗೇನು ಮಾಡಿದ? ಹಾಗೆಲ್ಲ ಒಬ್ಬರು ಸೋಲಬೇಕು ಅಂತ ಬಯಸುವುದು ತಪ್ಪು ಕಣೆ. ಅದರಲ್ಲೂ ಕೂಡ ಭೀಮ ನಮ್ಮ ಊರಿನ ಪರವಾಗಿ ಆಡುತ್ತಿದ್ದಾನೆ. ಅಂತಹದರಲ್ಲಿ ನೀನು ನಮ್ಮ ಕಡೆಯವನು ಸೋಲಬೇಕು ಅಂತ ಇದ್ದೀಯಲ್ಲ, ಇದು ಸರಿನಾ ಹೇಳು ಎಂದ ಸಪ್ತಮಿಗೆ ಅವನ ಹಿಂದಿನ ಕರಾಳತೆ ತಿಳಿದಿಲ್ಲ. ಮುಂದುವರಿಯುವುದು. ಕಥೆಯ ಬಗ್ಗೆ ಅನಿಸಿಕೆ ಹೇಳೋದನ್ನು ಮರಿಬೇಡಿ, ಹಾಗೆ ಲೈಕ್ ಶೇರ್ ಕೂಡ ಮಾಡಿ ಆಯಿತಾ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ಕಥೆಯನ್ನು ಲಿಂಕನ್ನು ಶೇರ್ ಮಾಡ್ಕೊಳ್ಳಿ. Thank you.